Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ತೊಂಬತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥ್ ಮಹೇಶ್ ಕಡೆ ನೋಡುತ್ತಾ, ನೀನು ಅಷ್ಟೊಂದು ರಿಯಾಕ್ಟ್ ಆಗ್ತೀಯಾ ಅಂತ ನಾನು ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಎಂದನು. ಮಹೇಶ್ ತನ್ನ ಪಾಕೆಟ್ನಲ್ಲಿ ಇರುವ ಕರ್ಚೀಪನ್ನು ತೆಗೆದು ಸಿದ್ಧಾರ್ಥ್ ಗಾಯದ ಮೇಲೆ ರಕ್ತವನ್ನು ಒರೆಸುತ್ತಾ, ನನ್ನವರು ಅಂದುಕೊಂಡವರ ಮೇಲೆ ಕೈ ಹಾಕಿದರೆ ನನ್ನ ರಿಯಾಕ್ಷನ್ ಇದೇ ಥರ ಇರುತ್ತದೆ ಎಂದನು. ಆ ಮಾತುಗಳಿಗೆ ಸಿದ್ಧಾರ್ಥ್ ಸಣ್ಣಗೆ ಸ್ಮೈಲ್ ಕೊಟ್ಟು, ಮತ್ತೆ ಇಷ್ಟೊಂದು ಜೋರಾಗಿ ಹೊಡೆದರೆ ಅವನು ಸತ್ತೋಗ್ತಾನೆ, ನಂತರ ನಮಗೆ ಪ್ರಾಬ್ಲಮ್ ಎಂದು ಹೇಳುತ್ತಿದ್ದರೆ ನಮ್ಮ ಎಂದಿದ್ದಕ್ಕೆ ಮಹೇಶ್ ತುಟಿಗಳ ಮೇಲೆ ಒಂದು ಸುಂದರವಾದ ನಗು ಹರಳಿತು. ಇಬ್ಬರೂ ಕಾರಿನಲ್ಲಿ ಸ್ಟಾರ್ಟ್ ಆದರು. ಸ್ವಲ್ಪ ದೂರ ಹೋದ ನಂತರ, ಸಿದ್ಧಾರ್ಥ್ ಒಂದು ಬಾರಿ ಕಾರನ್ನು ನಿಲ್ಲಿಸು ಎಂದನು ಮಹೇಶ್. ಸಿದ್ಧಾರ್ಥ್ ಸಂದೇಹದಿಂದ ನೋಡುತ್ತಲೇ ಕಾರನ್ನು ನಿಲ್ಲಿಸಿದನು. ಮಹೇಶ್ ಕಾರು ಇಳಿದು ಮೆಡಿಕಲ್ ಶಾಪ್ಗೆ ಹೋಗಿ ಬಂದು ಸಿದ್ಧಾರ್ಥ್ ಕಡೆ ಹೋಗಿ ಬ್ಯಾಂಡೇಜ್ ಸ್ಟ್ರಿಪ್ ಓಪನ್ ಮಾಡುತ್ತಿದ್ದರೆ ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಗಾಯದ ಮೇಲೆ ಬ್ಯಾಂಡೇಜ್ ಹಾಕುತ್ತಿರುವ ಮಹೇಶ್ನನ್ನು ನೋಡಿ ಕೃಷ್ಣ ಪ್ರಸಾದ್ರವರು ನೆನಪಿಗೆ ಬಂದರು ಸಿದ್ಧಾರ್ಥ್ಗೆ. Thanks ಎಂದು ಮನಸ್ಫೂರ್ತಿಯಾಗಿ ನಗುತ್ತಾ ಹೇಳಿದರೆ, ನೋ ಮೆನ್ಷನ್ ಎಂದು ಸಣ್ಣಗೆ ನಕ್ಕು ಕಾರಿನಲ್ಲಿ ಕುಳಿತುಕೊಂಡನು ಮಹೇಶ್. ಸಿದ್ಧಾರ್ಥ್ ಕಾರನ್ನು ಸ್ಟಾರ್ಟ್ ಮಾಡಿ ಮಹೇಶ್ ಆಫೀಸಿನ ಮುಂದೆ ನಿಲ್ಲಿಸಿದನು. ಬಾಯ್ ಸಿದ್ದು ಎಂದು ಮುಗುಳ್ನಗೆಯೊಂದಿಗೆ ಹೇಳಿ ಮಹೇಶ್ ಕಾರು ಇಳಿದರೆ ಬಾಯ್ ಎಂದು ನಗುತ್ತಾ ಹೇಳಿ ಹೊರಟು ಹೋದನು ಸಿದ್ಧಾರ್ಥ್. ಮಹೇಶ್ ಆಯಾಗಿ ಉಸಿರು ತೆಗೆದುಕೊಂಡು ಆಫೀಸ್ನೊಳಕ್ಕೆ ಹೋದನು. ಗುಡ್ ಮಾರ್ನಿಂಗ್ ಕಣೋ. ಕ್ಯಾಬಿನೊಳಕ್ಕೆ ಬರುತ್ತಿರುವ ಸಿದ್ಧಾರ್ಥ್ಗೆ ವಿಶ್ ಮಾಡಿ ಕೈಗೆ ಇರುವ ಬ್ಯಾಂಡೇಜನ್ನು ಗಮನಿಸಿ, ಆ ಗಾಯವೇನೋ ಎಂದು ಕೇಳಿದನು ಸುದೀಪ್. ದಾರಿಯಲ್ಲೂ ಒಬ್ಬ ರೌಡಿ ಹಿಡಿಯಟ್ ತಗಲಿದನು, ಸಣ್ಣ ಗಾಯನ ಬಿಡೋ ಎಂದನು. ಏನೋ ಕಣೋ, ಈ ನಡುವೆ ನಿನಗೆ ಶತ್ರುಗಳು ತುಂಬ ಜಾಸ್ತಿ ಆಗುತ್ತಿದ್ದಾರೆ, ಸ್ವಲ್ಪ ಹುಷಾರಾಗಿ ಇರು ಗಾಬರಿಯಿಂದ ಹೇಳಿದನು ಸುದೀಪ್. ಅವನೇನು ಶತ್ರು ಅಲ್ಲ ಕಣ, ಸ್ವಲ್ಪ ಕೊಬ್ಬು ಜಾಸ್ತಿಯಾಗಿ ನನ್ನ ಮೇಲೆ ಕೈ ಹಾಕಿದನು, ಅವನಿಗೆ ಬೀಳಬೇಕಾಗಿರುವ ಶಿಕ್ಷೆ ಬಿದ್ದಿದೆ ಬಿಡು. ಆ ಟೆಂಡರ್ ಫೈಲ್ ರೆಡಿ ಮಾಡ್ದ ಎಂದು ಕೇಳಿದನು ಸಿದ್ಧಾರ್ಥ್. ಹಾ ಮಾಡ್ದೆ ಕಣೋ, ಸರಿಯಾಗಿ ಇದೆಯೋ ಇಲ್ವೋ ಒಂದು ಬಾರಿ ನೋಡು ಎಂದು ಲಾಕರ್ನಲ್ಲಿ ಇದ್ದ ಫೈಲ್ ತೆಗೆದು ಸಿದ್ಧಾರ್ಥ್ ಮುಂದೆ ಇಟ್ಟು ಸುದೀಪ್ ಪಕ್ಕದ ಚೇರಿನಲ್ಲಿ ಕುಳಿತುಕೊಂಡರೆ ಫೈಲ್ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಎರಡು ದಿನಗಳ ನಂತರ ಫೋನಿನಲ್ಲಿ ತಾನು ಕದ್ದು ಮುಚ್ಚಿ ತೆಗೆದಿರುವ ವಿಜಯ್ ಫೋಟೋಗಳನ್ನು ನೋಡುತ್ತಿದ್ದಾಳೆ ಕೃತಿಕಾ. ನಗುತ್ತಿರುವ ಅವನ ರೂಪವನ್ನು ಅಪರೂಪವಾಗಿ ನೋಡುತ್ತಾ, my dear Vijay sir, ನಾನು ನಿಮ್ಮನ್ನು ತುಂಬ ಮಿಸ್ ಆಗ್ತಾ ಇದ್ದೀನಿ, ನಿಮಗೆ ಅರ್ಥ ಆಗ್ತಿದೆಯಾ? ಇಷ್ಟಕ್ಕೂ ನಾನು ನಿಮಗೆ ನೆನಪು ಬರ್ತಾ ಇದ್ದೀನಾ ಎಂದು ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಕೆಲವು ಕ್ಷಣಗಳ ಕಾಲ ನೋಡಿ, ನೀವು ನನ್ನನ್ನು ನೆನಪಿಸಿಕೊಳ್ಳದಿದ್ದರೆ ನಾನೇ ನೆನಪು ಮಾಡಿಕೊಳ್ಳುತ್ತೇನೆ ಎಂದು ಫೋನ್ ತೆಗೆದುಕೊಂಡು ವಿಜಯ್ ನಂಬರ್ಗೆ ಕಾಲ್ ಮಾಡಿ ಕಿವಿ ಹತ್ತಿರ ಇಟ್ಟುಕೊಂಡು ಎಕ್ಸೈಟ್ಮೆಂಟ್ ಟೆನ್ಷನ್ ಎರಡೂ ಮಿಕ್ಸ್ ಆದ ಫೀಲಿಂಗ್ನಿಂದ ನೋಡುತ್ತಿದ್ದಾಳೆ.
ಲೋ ವಿಜಯ್, ನಿನ್ನ ಫೋನ್ ರಿಂಗ್ ಆಗ್ತಿದೆ ನೋಡು, ಕಿಚನ್ನೊಳಗಿಂದ ಹೇಳಿದನು ಕಿರಣ್. ನನಗ್ಯಾರು ಮಾಡ್ತಾರೆ ಕಣ, ಯಾವ ಕಂಪನಿ ಕಾಲೋ ಎಲೆಕ್ಷನ್ ಕಾಲೋ ಆಗಿರುತ್ತದೆ ಎನ್ನುತ್ತಾ ಬಾಲ್ಕನಿಯೊಳಗಿಂದ ಒಳಗಡೆಗೆ ಬಂದ ವಿಜಯ್ ಫೋನ್ ಕೈಗೆ ತೆಗೆದುಕೊಂಡು ನೋಡಿದನು. ಸ್ಕ್ರೀನ್ ಮೇಲೆ ಕೋತಿ ಹೆಸರು ನೋಡಿ ಅಸಹನೆಯಿಂದ ಕಾಲ್ ಕಟ್ ಮಾಡಿ ಫೋನ್ ಪಕ್ಕಕ್ಕೆ ಇಟ್ಟು ಬಿಟ್ಟನು. ಛೆ, ಕಟ್ ಮಾಡಿದರು. ಕೃತಿಕಾ ಮುಖ ಬಾಡಿ ಹೋಯಿತು. ನೋ ಪ್ರಾಬ್ಲಮ್, ಮತ್ತೆ ಟ್ರೈ ಮಾಡೋಣ. ಇವತ್ತು ನಿಮ್ಮ ಧ್ವನಿ ಕೇಳುವ ತನಕ ನನಗೆ ಮನಃಶಾಂತಿ ಇರುವುದಿಲ್ಲ ಅಂತ ಅಂದುಕೊಂಡು ಮತ್ತೆ ಟ್ರೈ ಮಾಡಿದಳು. ಮತ್ತೆ ಕಟ್ ಮಾಡಿದನು ವಿಜಯ್. ಮೂರನೇ ಬಾರಿ ಕೂಡ ರಿಂಗ್ ಆಗಿದ್ದರಿಂದ ವಿಜಯ್ ಕೋಪದಿಂದ ಕಾಲ್ ಪಿಕ್ ಮಾಡಿ, ಏಯ್ ಕೋತಿ, ಕಟ್ ಮಾಡ್ತಿದ್ರೆ ಮಾಡ್ತೀಯೇನು, ಏನು ಕೆಲಸ ಇಲ್ವ ನಿನಗೆ ಎಂದು ಕೂಗಾಡುತ್ತಿದ್ದರೆ ಫೋನನ್ನು ಕಿವಿಗೆ ದೂರ ಇಟ್ಟುಕೊಂಡಳು. ವಿಜಯ್ ಸೈಲೆಂಟ್ ಆಗುವಷ್ಟರಲ್ಲಿ, ಏನು ಸರ್ ನೀವು ಫೋನ್ ಮಾಡದೆ ಅಷ್ಟೇ ಅಲ್ವಾ, ಅದಕ್ಕೆ ಏನೋ ದೊಡ್ಡ ತಪ್ಪು ಮಾಡಿರುವ ಥರ ಕೋಪ ಮಾಡಿಕೊಂಡು ಬೈಯುತ್ತಿದ್ದೀರಾ ಎಂದಳು ಕ್ಯೂಟಾಗಿ. ಕಾಲ್ ಕಟ್ ಮಾಡ್ತಾ ಇದ್ದೀನಿ ಅಂದರೆ ನಿನ್ನ ಜೊತೆ ಮಾತನಾಡುವುದು ಇಷ್ಟ ಇಲ್ಲ ಅಂತಾನೆ ಅಲ್ವಾ, ಆದರೂ ಮತ್ತೆ ಮತ್ತೆ ಯಾಕೆ ಮಾಡುತ್ತಿದ್ದೀಯಾ ನೀನು? ನನ್ನ ಜೊತೆ ಮಾತನಾಡುವುದು ಯಾಕೆ ಇಷ್ಟ ಇಲ್ಲ ಸರ್? ಕಿರಣ್ ಸರ್ಗೆ ಕಾಲ್ ಮಾಡಿದೆ, ಅವರು ಚೆನ್ನಾಗೇ ಮಾತನಾಡಿದ್ರು ಅಲ್ವಾ, ಮತ್ತೆ ನೀವ್ಯಾಕೆ ನನ್ನ ಜೊತೆ ಚೆನ್ನಾಗಿ ಮಾತನಾಡುವುದಿಲ್ಲ? ಕೃತಿಕಾ ಮಾತುಗಳಿಗೆ ಬೇಸರದಿಂದ ಮುಖ ಇಟ್ಟುಕೊಂಡು, ಕಿರಣ್ ಜೊತೆ ಬಿಹೇವ್ ಮಾಡ್ದಂಗೆ ನನ್ನ ಜೊತೆ ಬಿಹೇವ್ ಮಾಡುತ್ತಿದ್ದೀಯಾ ನೀನು? ಕೋತಿ ವೇಷಗಳು ಎಲ್ಲ ಆಗ್ತಿದ್ದೀಯಾ, ಯಾಕೆ ಆಗ್ತಿದ್ದೀನಿ ಎಂದು ಕೃತಿಕಾ ಮುದ್ದಾಗಿ ರಾಗ ಎಳೆಯುವಷ್ಟರಲ್ಲಿ ಏನು ಎಂದು ಕೇಳಿದನು ವಿಜಯ್. ಅದೇ ಸರ್, ನಿಮ್ಮ ಹತ್ರನೇ ಕೋತಿ ವಿಷಯಗಳು ಯಾಕೆ ಆಗ್ತಾ ಇದ್ದೀನಿ, ಕಿರಣ್ ಸರ್ ಹತ್ತಿರ ಯಾಕೆ ಆಗ್ತಿಲ್ಲ ಎಂದು ಕೇಳಿದಳು. ನಾನು ಕೇಳಿದ ಕ್ವಶನ್ ನನಗೆ ಕೇಳ್ತಿದ್ದೀಯಾ? ಅದು ನಿನಗೆ ಗೊತ್ತಾಗಬೇಕು, ನನಗೆ ಹೇಗೆ ಗೊತ್ತಾಗುತ್ತದೆ? ಯಾಕೆ ಅಂತ ಹೇಳು ಅಂತೀರಾ? ಕೃತಿಕಾ ತುಂಟ ಮಾತುಗಳಿಗೆ ವಿಜಯ್ ಹಲ್ಲುಗಳು ಕಡಿಯುತ್ತಾ ಕಣ್ಣುಗಳು ಮುಚ್ಚಿ ತೆರೆದು, ಅವಶ್ಯಕತೆ ಇಲ್ಲ, ನನಗೆ ಮತ್ತೆ ಕಾಲ್ ಮಾಡಬೇಡ, ಮಾಡಿದರೆ ಬ್ಲಾಕ್ ಮಾಡ್ತೀನಿ ಎಂದು ಪಟ್ಟಂತ ಕಾಲ್ ಕಟ್ ಮಾಡಿದನು. ಕೃತಿಕಾ ಮುಸಿಮುಸಿಯಾಗಿ ನಗುತ್ತಾ ಫೋನನ್ನು ಹೃದಯಕ್ಕೆ ಹಪ್ಪಿಕೊಂಡು ಬೆಡ್ ಮೇಲೆ ವಾಲಿಬಿಟ್ಟಳು. ಕಾಲ್ ಕಟ್ ಮಾಡಿ ವಿಜಯ್ ತಲೆ ತಿರುಗಿಸಿ ನೋಡುವಷ್ಟರಲ್ಲಿ ಕೈಗಳು ಕಟ್ಟಿಕೊಂಡು ತುಂಟನಗೆ ಬೀರುತ್ತಾ ತನ್ನನ್ನೇ ನೋಡುತ್ತಾ ಕಾಣಿಸಿದನು ಕಿರಣ್. ಯಾರು ಎಂದು ಕಿರಣ್ ಕಣ್ಣುಬ್ಬುಗಳನ್ನು ಎದುರಾಕುತ್ತಾ ಕೇಳುತ್ತಿದ್ದರೆ, ಇನ್ಯಾರು ಆ ಕೋತಿ ಎಂದನು ವಿಜಯ್ ಬೇಸರದಿಂದ. ಓಹೋ, ಫೋನುಗಳು ಸಹ ಮಾತನಾಡಿಕೊಳ್ಳುತ್ತಿದ್ದೀರಾ ಎಂದು ಕಿರಣ್ ಹಾಸ್ಯ ಮಾಡುತ್ತಿದ್ದರೆ ಸೀರಿಯಸ್ ಆಗಿ ಒಂದು ಲುಕ್ ಕೊಟ್ಟನು ವಿಜಯ್. ಆದರೂ ನನಗ್ಯಾಕೆ ಬಿಡು ಎಂದು ನಗುತ್ತಾ ಕಿರಣ್ ರೂಮಿನೊಳಕ್ಕೆ ಹೋದರೆ, ಆ ಹುಡುಗಿ ನನಗೆ ಮೆಂಟಲ್ ಹತ್ತಿಸುತ್ತಿದ್ದಾಳೆ ಎಂದು ಅಸಹನೆಯಿಂದ ತಲೆ ಹಿಡಿದುಕೊಂಡಿದ್ದಾನೆ ವಿಜಯ್.
ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಹಾಲ್ನಲ್ಲೇ ಟಿವಿ ನೋಡುತ್ತಿರುವ ಸಾಕ್ಷಿ ಎದ್ದು ಹೋಗಿ ಬಾಗಿಲು ತೆಗೆದಳು. ಸುಮಿತ್ರಾ ಇದ್ದಾಳೇನಮ್ಮ ಎಂದು ಬಂದಿರುವ ಆಕೆ ಕೇಳಿದರೆ, ಆ ಆಂಟಿ ಇದ್ದಾರೆ, ಒಳಗಡೆ ಬನ್ನಿ ಎಂದು ನಗುತ್ತಾ ಆಹ್ವಾನಿಸಿ ಕುಳಿತುಕೊಳ್ಳುವುದಕ್ಕೆ ಹೇಳಿ, ನಾನು ಅತ್ತೆಯನ್ನು ಕರೆಯುತ್ತೇನೆ ಎಂದು ಹೋದಳು ಸಾಕ್ಷಿ. ಅತ್ತೆ! ಸಾಕ್ಷಿ ಕೂಗಿಗೆ ಬೆಡ್ ಮೇಲೆ ಮಲಗಿಕೊಂಡಿರುವ ಸುಮಿತ್ರಾ ಕಣ್ಣುಗಳು ತೆರೆದು ಏನು ಅನ್ನುವ ಥರ ನೋಡಿದಳು. ನಿಮಗೋಸ್ಕರ ಯಾರೋ ಬಂದಿದ್ದಾರೆ ಅತ್ತೆ. ಹೌದಾ, ಬರ್ತಾ ಇದ್ದೀನಿ ಎಂದು ಸುಮಿತ್ರಾ ಹೇಳಿದ್ದರಿಂದ ಸರಿ ಅತ್ತೆ ಎಂದು ಹೊರಟು ಹೋದಳು ಸಾಕ್ಷಿ. ಯಾರು ಬಂದಿರುತ್ತಾರೆ ಎಂದು ಯೋಚನೆ ಮಾಡುತ್ತಲೇ ಫೇಸ್ ವಾಶ್ ಮಾಡಿಕೊಂಡು ಮುಖಕ್ಕೆ ಸ್ಟಿಕ್ಕರ್ ಇಟ್ಟುಕೊಂಡು ಹಾಲ್ನೊಳಕ್ಕೆ ಬಂದ ಸುಮಿತ್ರಾ ಸೋಫಾದಲ್ಲಿ ಕುಳಿತುಕೊಂಡಿರುವ ಆಕೆಯನ್ನು ನೋಡಿ ತುಟಿಗಳು ಅರಳಿದವು. ಏಯ್ ಭವಾನಿ, ಎಷ್ಟು ದಿನ ಆಯಿತು ಕಣೆ ನಿನ್ನನ್ನು ನೋಡಿ ಎಂದು ಹತ್ತಿರಕ್ಕೆ ಹೋದರೆ ಎದ್ದು ನಿಂತುಕೊಂಡು ನಗುತ್ತಾ ಅಪ್ಪಿಕೊಂಡಳು ಭವಾನಿ. ಯಾವಾಗ ಬಂದೆ ಆಸ್ಟ್ರೇಲಿಯಾದಿಂದ? ಆಕೆಯ ಜೊತೆ ಕುಳಿತುಕೊಳ್ಳುತ್ತಾ ಕೇಳಿದಳು ಸುಮಿತ್ರಾ. ನಾಲ್ಕು ದಿನ ಆಯಿತು ಕಣೆ, ಮಗನದ ಮ್ಯಾರೇಜ್ ಇದೆ ಸೋಮವಾರ, ಅದಕ್ಕೋಸ್ಕರ ಬಂದೆವು ಎಂದು ವೆಡ್ಡಿಂಗ್ ಕಾರ್ಡ್ ಸುಮಿತ್ರಾ ಕೈಗೆ ಕೊಟ್ಟಳು. ಆ ಕಾರ್ಡನ್ನು ನೋಡಿ ಸಂತೋಷದಿಂದ, ಮದುವೆ ಆದಮೇಲೆ ಮಗ ಸೊಸೆ ಕೂಡ ಆಸ್ಟ್ರೇಲಿಯಾದಲ್ಲೇ ಇರ್ತಾರಾ ಎಂದು ಕೇಳಿದಳು. ಆ ಹೌದು ಸುಮಿತ್ರಾ, ಮದುವೆ ಆದಮೇಲೆ ಸೊಸೆಯನ್ನು ಕರೆದುಕೊಂಡು ಹೊರಟೋಗ್ತೀವಿ ಎಂದಳು. ಆಂಟಿ, ಕಾಫಿ ತೆಗೆದುಕೊಳ್ಳಿ. ಸಾಕ್ಷಿ ಟ್ರೈ ಮುಂದೆ ಇಟ್ಟರೆ thanks ಅಮ್ಮ ಎಂದು ಕಾಫಿ ತೆಗೆದುಕೊಂಡಳು. ಸುಮಿತ್ರಾಗೂ ಕೂಡ ಕಾಫಿ ಕೊಟ್ಟು ಸಾಕ್ಷಿ ಕಿಚನ್ನೊಳಕ್ಕೆ ಹೋಗುತ್ತಿದ್ದರೆ ಸಾಕ್ಷಿಯ ಕಡೆ ನೋಡಿ, ನಿಮ್ಮ ಸೊಸೆನಾ ಎಂದು ಕೇಳಿದಳು. ಆ ಹೌದು, ಹುಡುಗಿ ಲಕ್ಷಣವಾಗಿದ್ದಾಳೆ. ಈಗ ಎಷ್ಟು ತಿಂಗಳು ಎಂದು ಕೇಳಿದಳು ಭವಾನಿ ಕಾಫಿ ಕುಡಿಯುತ್ತಾ. ಇನ್ನೊಂದು ಎರಡು ವಾರಗಳು ಕಳೆದರೆ ಆರು ತಿಂಗಳು ಕಂಪ್ಲೀಟ್ ಆಗಿ ಏಳಕ್ಕೆ ಬೀಳುತ್ತದೆ. ಹೌದಾ, ಹಾಗಾದ್ರೆ ಇನ್ನೊಂದು ಮೂರು ತಿಂಗಳಲ್ಲಿ ಮೊಮ್ಮಗ ಬರ್ತಿದ್ದಾನೆ ಅನ್ನ ಮಾತು ಎಂದು ನಗುತ್ತಾ, ಒಬ್ಬೇ ಒಬ್ಬ ಮಗನ ಮದುವೆ, ಎಲ್ಲರನ್ನೂ ಕರೆದು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ನಿನ್ನೆನೆ ನಮ್ಮ ಊರಿಗೆ ಹೋಗ್ಬಂದೆ. ನಮ್ಮ ಫ್ರೆಂಡ್ಸ್ ಎಲ್ಲರನ್ನೂ ಕರೆದೆ, ಪ್ರಭಾ, ಮಾಧವಿ, ಗೌರಿ ಎಂದು ಹೇಳುತ್ತಿದ್ದರೆ ಗೌರಿ ಹೆಸರು ಕೇಳಿದ ತಕ್ಷಣ ಸುಮಿತ್ರಾ ಮುಖದಲ್ಲಿ ನಗು ಮಾಯವಾಯಿತು. ಗೌರಿ ಊರಿಗೆ ಬಂದ್ಬಿಟ್ಟಿದ್ದಾಳಾ ಅಥವಾ ಮುಂಬೈನಲ್ಲೇ ಇದ್ದಾಳಾ? ಕಾಫಿ ಕಪ್ ಪಕ್ಕಕ್ಕೆ ಇಡುತ್ತಾ ಕೇಳಿದಳು ಸುಮಿತ್ರಾ. ನಿನ್ನ ಬೆಸ್ಟ್ ಫ್ರೆಂಡ್ ಬಗ್ಗೆ ನಿನಗೆ ಗೊತ್ತಿಲ್ವಾ ಸುಮಿತ್ರಾ? ಅವಳು ನಿನಗೆ ಕಾಂಟ್ಯಾಕ್ಟ್ನಲ್ಲಿ ಇಲ್ವಾ ಎಂದು ಕೇಳುತ್ತಾ, ಓಹೋ ಅರ್ಥವಾಯಿತು, ಕೃಷ್ಣ ಪ್ರಸಾದ್ನನ್ನು ಮದುವೆ ಮಾಡಿಕೊಂಡ ನಂತರ ಮತ್ತೆ ನೀನು ಗೌರಿಯನ್ನು ಮೀಟ್ ಆಗ್ಲಿಲ್ವಾ ಎಂದು ಕೇಳಿದಳು ಭವಾನಿ. ಇಲ್ಲ ಕಣೆ, ಅಜ್ಜಿ ಸತ್ತ ನಂತರ ನಾವು ಆ ಊರಿಗೆ ಹೋಗುವುದೇ ಬಿಟ್ಬಿಟ್ವಿ. ಗೌರಿ ಸಹ ಮುಂಬೈನಲ್ಲೇ ಇರ್ತಾಳೆ ಅಲ್ವಾ? ಗಂಡನ ಜೊತೆ ಡೈವರ್ಸ್ ತೆಗೆದುಕೊಂಡ ನಂತರ ಅವಳು ಊರಿಗೆ ಸಹ ಬರ್ತಿಲ್ಲ ಅಂತ ಗೊತ್ತಾಯಿತು. ಹಾಂ, ನಿನ್ನೆ ಫೋನ್ ಮಾಡಿ ಮದುವೆಗೆ ಬರಕ್ಕೆ ಹೇಳಿದೆ. ಮುಂಬೈನಲ್ಲೇ ಇದ್ದಾಳಂತೆ. ಮಗ ಇಲ್ಲೇ ಬೆಂಗಳೂರಿನಲ್ಲೇ ಇರ್ತಿದ್ದಾನಂತೆ. ಮಗನನ್ನು ಕಳುಹಿಸುತ್ತಾಳೋ ಅಥವಾ ಅವಳೇ ಬರ್ತಾಳೋ ಗೊತ್ತಿಲ್ಲ ಎಂದಳು. ಹೌದಾ, ಪಾಪ, ಕುಡುಕನ ಗಂಡನಿಂದ ಚಿಕ್ಕ ವಯಸ್ಸಿನಲ್ಲೇ ತುಂಬ ಕಷ್ಟಗಳನ್ನು ಅನುಭವಿಸಿದಳು. ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಹೇಳಿದಳು ಸುಮಿತ್ರಾ.
ಸುಮಿತ್ರಾ, ಗೌರಿ ಗಂಡ ಏನು ಕುಡುಕನೂ ಅಲ್ಲ, ಇವಳಿಂದಾನೇ ಕುಡುಕನಾಗಿ ಬದಲಾದನಂತೆ. ಅವಳಿಂದಾನ? ಅವಳೇನು ಮಾಡಿದ್ಲು? ಸ್ವಲ್ಪ ಅರ್ಥ ಆಗುವ ಥರ ಹೇಳೆ. ಕೃಷ್ಣ ಪ್ರಸಾದ್ನನ್ನು ಮರೆಯಲಾಗದೆ ಗಂಡನ ಜೊತೆ ಸರಿಯಾಗಿ ಇರ್ತಾ ಇರಲಿಲ್ವಂತೆ. ಆದ್ದರಿಂದ ಗಂಡನಿಗೆ ಅನುಮಾನ ಬಂದು ಇವರ ವಿಷಯ ತಿಳಿದುಕೊಂಡು ಅವಳನ್ನು ಜಾಸ್ತಿ ಟಾರ್ಚರ್ ಮಾಡ್ತಾ ಇದ್ನಂತೆ, ಗೌರಿ ಅತ್ತಿಗೆ ಹೇಳಿದಳು. ಭವಾನಿ ಮಾತುಗಳಿಗೆ ಶಾಕ್ನಿಂದ ಬಾಯಿಂದ ಮಾತು ಹೊರಬರದೆ ಹಾಗೇ ಸ್ತಬ್ಧವಾಗಿ ಬಿಟ್ಟಳು ಸುಮಿತ್ರಾ. ಅವಳ ಹಣೆ ಬರಹ ಅಷ್ಟೆ. ಆದರೂ ಈಗ ಅವೆಲ್ಲ ಯಾಕೆ ಬಿಡು. ಕೃಷ್ಣ ಪ್ರಸಾದ್ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ಅಲ್ವಾ ಎಂದು ಕೇಳಿದಳು. ಹಾ, ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದಳು ಸಣ್ಣಗೆ ನಗುತ್ತಾ. ಎಲ್ಲಿದ್ದಾರೆ? ಆಫೀಸಿಗೆ ಹೋಗಿದ್ದಾರಾ? ಹೌದು, ಪುಣೆ ಹೋಗಿದ್ದಾರೆ ಆಫೀಸ್ ಕೆಲಸದ ಮೇಲೆ. ಹೌದಾ, ಸರಿ ಸುಮಿತ್ರಾ, ಮದುವೆಗೆ ಕುಟುಂಬದ ಸಮೇತ ಎಲ್ಲರೂ ಬರಬೇಕು, ಮಿಸ್ ಆಗಬಾರ್ದು ಎನ್ನುತ್ತಾ ಸೋಫಾದ ಮೇಲಿಂದ ಎದ್ದಳು ಭವಾನಿ. ಸರಿ ಕಣೆ ಎಂದು ತಲೆಯಾಡಿಸಿದ ಸುಮಿತ್ರಾ ಏನೋ ನೆನಪಿಗೆ ಬಂದು ಈಗಲೇ ಬರ್ತೀನಿ ಎಂದು ಒಳಗಡೆಗೆ ಹೋಗಿ ಸೀರೆ, ಬಳೆಗಳು, ಹೂಗಳೊಂದಿಗೆ ಹಿಂತಿರುಗಿ ಬಂದಳು. ಭವಾನಿ ಮುಗುಳ್ನಗೆಯೊಂದಿಗೆ ನೋಡುತ್ತಿದ್ದರೆ ಹಣೆಯಲ್ಲಿ ಕುಂಕುಮ ಇಟ್ಟು ಅವುಗಳನ್ನು ಕೊಟ್ಟರೆ ಸೆರಗನ್ನು ಒಡ್ಡಿ ಸಂತೋಷದಿಂದ ಸ್ವೀಕರಿಸಿದಳು ಭವಾನಿ. ಆಂಟಿ, ಇದರಲ್ಲಿ ಇಟ್ಟುಕೊಳ್ಳಿ ಎಂದು ಸಾಕ್ಷಿ ಕವರ್ ಕೊಟ್ಟರೆ ಅವುಗಳನ್ನು ಕವರ್ನಲ್ಲಿ ಇಟ್ಟುಕೊಂಡು ಹೋಗಿ ಬರ್ತೀನಿ, ನೀನು ತಪ್ಪದೆ ಬರಬೇಕಮ್ಮ ಎಂದಳು ಸಾಕ್ಷಿಯ ಕಡೆ ನೋಡುತ್ತಾ. ಸರಿ ಆಂಟಿ ಎಂದಳು ಮುಗುಳ್ನಗೆಯೊಂದಿಗೆ. ಬಾಯ್. ಸುಮಿತ್ರಾಳನ್ನು ಅಪ್ಪಿಕೊಂಡು ಭವಾನಿ ಹೊರಟು ಹೋದರೆ ಆಕೆಯ ಕಾರು ಹೋಗುವ ತನಕ ನೋಡಿ ರೂಮಿನೊಳಕ್ಕೆ ಬಂದ ಸುಮಿತ್ರಾ ಡೋರ್ ಲಾಕ್ ಮಾಡಿ ಒಮ್ಮೆಲೆ ಬ್ರೇಕ್ ಆಗಿ ಬಾಗಿಲಿಗೆ ಒರಗಿ ಅಲ್ಲೇ ಕುಸಿದು ಕುಳಿತಳು. ಎದೆ ಮೇಲೆ ಕೈಯನ್ನು ಇಟ್ಟುಕೊಂಡು, ನನ್ನನ್ನು ಕ್ಷಮಿಸು ಗೌರಿ, ನನ್ನನ್ನು ಕ್ಷಮಿಸು. ನನ್ನ ಸ್ವಾರ್ಥಕ್ಕೋಸ್ಕರ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ನಿಮ್ಮನ್ನು ಬೇರೆ ಮಾಡಿದೆ. ನೀನು ಕೃಷ್ಣಪ್ರಸಾದ್ನನ್ನು ಎಷ್ಟು ಪ್ರೀತಿಸಿದೆ ಅಂತ ಗೊತ್ತಿದ್ದು ಕೂಡ ಕೃಷ್ಣಪ್ರಸಾದ್ನನ್ನು ನಿನಗೆ ದೂರ ಮಾಡಿ ನಿನ್ನ ಜೀವನವನ್ನು ಕತ್ತಲು ಮಾಡಿಬಿಟ್ಟೆ. ನಿನಗೆ ನಂಬಿಕೆ ದ್ರೋಹ ಮಾಡಿ ಫ್ರೆಂಡ್ ಎನ್ನುವ ಪದಕ್ಕೆ ಅರ್ಥವಿಲ್ಲದಂತೆ ಮಾಡಿದೆ. ನನ್ನನ್ನು ಕ್ಷಮಿಸು ಗೌರಿ ಎಂದು ಅಳುತ್ತಿರುವ ಸುಮಿತ್ರಾ ಆಲೋಚನೆಗಳು ಗತದೊಳಕ್ಕೆ ಹೋದವು. Flash back. ಏನೇ ನೀನು ಹೇಳುವುದು? ಕೃಷ್ಣ ಪ್ರಸಾದ್ ನಿನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡಿದ್ನಾ? ಹೇಳ್ಬೇಕಂದ್ರೆ ಭಯ ಪಡ್ತಾ ಇದ್ದೆ, ಹಾಗೆ ಹೇಗೆ ಹೇಳ್ದೆ ಕಣೆ? ಗೌರಿ ಹೇಳಿದ ವಿಷಯ ಕೇಳಿ ಶಾಕ್ನಿಂದ ಕಿರುಚಿದಂತೆ ಕೇಳಿದಳು ಸುಮಿತ್ರಾ. ಶ್, ನಿಧಾನವಾಗಿ ಕಣೆ, ಯಾರಾದರೂ ಕೇಳಿಸಿಕೊಳ್ತಾರೆ. ನಾನು ಹೇಳದೆ ಅವರಿಗೆ ನನ್ನ ಪ್ರೀತಿ ಅರ್ಥವಾಗಿ ನನ್ನನ್ನು ಕೇಳಿದರು, ಆಗ ಹೇಳ್ಬಿಟ್ಟೆ. ನಾಚಿಕೆ ಪಡುತ್ತಿರುವ ಗೌರಿಯನ್ನು ಸುಮಿತ್ರ ಬೆರಗಾಗಿ ನೋಡುತ್ತಿದ್ದಾಳೆ.
ಸರಿ ಕಣೆ, ಲೇಟಾದರೆ ಅಮ್ಮ ಬೈತಾಳೆ, ತರಕಾರಿಗಳು ತೆಗೆದುಕೊಂಡು ಹೋಗ್ಬೇಕು, ತೋಟಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಪ್ರೀತಿಯ ವಿಷಯ ಯಾರಿಗೂ ಹೇಳಬೇಡ, ಸರಿನಾ? ಸರಿ ಕಣೆ, ಯಾರಿಗೂ ಹೇಳುವುದಿಲ್ಲ ಎಂದಳು ಟ್ರಾನ್ಸ್ನಲ್ಲಿಯೇ. ಸರಿ ಬಾಯ್ ಎಂದು ಗೌರಿ ನಗುತ್ತಾ ಹೋಗುತ್ತಿದ್ದರೆ ಆಂದೋಲನದಿಂದ ತಲೆ ಹಿಡಿದುಕೊಂಡಿದ್ದಾಳೆ ಸುಮಿತ್ರಾ. ಗೌರಿ ಕೃಷ್ಣಪ್ರಸಾದ್ ಬಗ್ಗೆ ಹೇಳಿದ್ದೋ, ಕೃಷ್ಣಪ್ರಸಾದ್ ಗುಣಕ್ಕೆ ಸೌಂದರ್ಯಕ್ಕೆ ಆಕರ್ಷಣೆಯಾದ್ಲೋ ಗೊತ್ತಿಲ್ಲ. ಗೌರಿ ಕೃಷ್ಣಪ್ರಸಾದ್ನನ್ನು ಪ್ರೀತಿಸುತ್ತಿದ್ದಾಳೆ ಅಂತ ಗೊತ್ತಾದರೂ ಆತನ ಮೇಲೆ ಇಷ್ಟ ಬೆಳೆಸಿಕೊಂಡಳು ಸುಮಿತ್ರಾ. ಗೌರಿ ಕೃಷ್ಣಪ್ರಸಾದ್ ಬಳಿ ತನ್ನ ಪ್ರೀತಿಯ ವಿಷಯ ಹೇಳುವಷ್ಟರಲ್ಲಿ ತಾನೇ ಮನೆಯವರ ಜೊತೆ ಮಾತನಾಡಿ ಕೃಷ್ಣಪ್ರಸಾದ್ನನ್ನು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಳು ಸುಮಿತ್ರಾ. ಆದರೆ ಊಹಿಸದ ರೀತಿಯಲ್ಲಿ ಕೃಷ್ಣಪ್ರಸಾದ್ ಗೌರಿಯನ್ನು ಅಕ್ಸೆಪ್ಟ್ ಮಾಡುವಷ್ಟರಲ್ಲಿ ಸಹಿಸಲಾರದೆ ಹೋದಳು. ದಿನಗಳು ಕಳೆಯುತ್ತಿದ್ದಂತೆ ಗೌರಿ ಕೃಷ್ಣಪ್ರಸಾದ್ ಮಧ್ಯೆ ಪ್ರೀತಿ ಬಲವಾಗಿ ಇಬ್ಬರು ಕ್ಲೋಸ್ ಆಗಿ ಸುತ್ತಾಡುವುದು ಸುಮಿತ್ರಾ ಕೈಯಲ್ಲಿ ನೋಡಲಾಗದಿದ್ದರೂ ಗೌರಿ ಮುಂದೆ ಮಾತ್ರ ನಾರ್ಮಲ್ ಆಗೇ ಇರ್ತಾ ಇದ್ಲು. ಆ ರೀತಿ ಒಂದು ದಿನ ಗೌರಿ ಕೃಷ್ಣಪ್ರಸಾದ್ನನ್ನು ಭೇಟಿಯಾಗಲು ಕೆರೆಯ ಹತ್ತಿರಕ್ಕೆ ಹೋದಾಗ ಗೌರಿಗೆ ತಿಳಿಯದಂತೆ ಆಕೆಯ ಹಿಂದೆಯೇ ಫಾಲೋ ಆದ ಸುಮಿತ್ರಾ ಮರದ ಹಿಂದೆ ಬಚ್ಚಿಟ್ಟುಕೊಂಡು ಅವರ ಮಾತುಗಳನ್ನು ಕೇಳುತ್ತಿದ್ದಾಳೆ. ಕೃಷ್ಣಪ್ರಸಾದ್ ಮದುವೆಯ ಬಗ್ಗೆ ಗೌರಿಯವರ ಮನೆಯಲ್ಲಿ ಮಾತನಾಡುತ್ತೇನೆ ಎಂದು ಹೇಳಿದ ತಕ್ಷಣ ಸುಮಿತ್ರಾ ಹೃದಯದಲ್ಲಿ ಆತಂಕ ಶುರುವಾಯಿತು. ಕೃಷ್ಣಪ್ರಸಾದ್ ತನಗೆ ದಕ್ಕುವುದಿಲ್ಲ ಎನ್ನುವ ಭಯ, ಏನಾದರೂ ಮಾಡಿ ಆತನನ್ನು ತನ್ನ ಸ್ವಂತ ಮಾಡಿಕೊಳ್ಳಬೇಕು ಎಂಬ ಹಂಬಲ ಆಕೆಯಲ್ಲಿ ತುಂಬಿಕೊಂಡವು. ಪ್ರೀತಿಸಿಕೊಂಡ ಅವರಿಬ್ಬರನ್ನು ಬೇರೆ ಮಾಡಿ ತನ್ನ ಗೆಳತಿಗೆ ದ್ರೋಹ ಮಾಡುತ್ತಿದ್ದೇನೆ ಎನ್ನುವ ಆಲೋಚನೆ ವಿಚಕ್ಷಣೆ ಸ್ವಲ್ಪನೂ ಇಲ್ಲದೆ ಅವರ ವಿಷಯ ಮನೆಯಲ್ಲಿ ಹೇಳಿ ಅವರ ಪ್ರೀತಿಯನ್ನು ಕೊನೆಗಾಣಿಸಬೇಕು ಅಂತ ಅಂದುಕೊಂಡಳು. ತಕ್ಷಣ ಫಾಸ್ಟಾಗಿ ಗೌರಿಯ ಮನೆಯ ಕಡೆ ಓಡಿದಳು. ಸೈಕಲ್ ಮೇಲೆ ಒಬ್ಬ ಚಿಕ್ಕ ಹುಡುಗ ಬರುತ್ತಿದ್ದರೆ ಅವನನ್ನು ನಿಲ್ಲಿಸಿ, ಲೋ, ನಿನಗೆ ನೂರು ರೂಪಾಯಿ ಕೊಡ್ತೀನಿ, ಗೌರಿ ಅಕ್ಕನವರ ತಂದೆಗೆ ನಾನು ಹೇಳ್ದಂಗೆ ಹೇಳಬೇಕು. ನೂರು ರೂಪಾಯ? ಸರಿ ಅಕ್ಕ ಹೇಳ್ತೀನಿ, ತೆಗೆದುಕೋ ಎಂದು ಅವನ ಕೈಯಲ್ಲಿ ಹಣ ಇಟ್ಟು ಗೌರಿ ಅಕ್ಕನನ್ನು ಕೆರೆಯ ಹತ್ತಿರ ಯಾರೋ ಹುಡುಗನ ಜೊತೆ ನೋಡಿದೆ ಅಂತ ಹೇಳು, ನಾನು ಹೇಳಿಕೊಟ್ಟಿರುವ ಥರ ಯಾರಿಗೂ ಗೊತ್ತಾಗಬಾರದು, ಸರಿನಾ ಎಂದಳು. ಆ ಸರಿ ಅಕ್ಕ, ಆಣೆ ಯಾರಿಗೂ ಹೇಳುವುದಿಲ್ಲ ಎಂದು ಹಣವನ್ನು ಜೇಬಿನಲ್ಲಿ ಇಟ್ಟುಕೊಂಡು ಗೌರಿಯವರ ತಂದೆಯ ಬಳಿ ಹೋಗಿ ಸುಮಿತ್ರ ಹೇಳಿಕೊಟ್ಟಂತೆ ಹೇಳಿ ಫಾಸ್ಟಾಗಿ ಸೈಕಲ್ ಮೇಲೆ ಹೊರಟು ಹೋದನು ಆ ಹುಡುಗ. ಗೌರಿ ತಂದೆ ಕೋಪದಿಂದ ಗೌರಿ ಹತ್ತಿರಕ್ಕೆ ಹೋಗುವುದಕ್ಕೆ ಹೋಗುತ್ತಿದ್ದರೆ ಆತನಿಗೆ ಎದುರು ಹೋದಳು ಸುಮಿತ್ರಾ. ಏನಮ್ಮ ಸುಮಿತ್ರಾ, ನಿಲ್ಲು, ನಿನ್ನ ಫ್ರೆಂಡ್ ಎಲ್ಲಿ ಎಂದು ನೇರವಾಗಿ ನೋಡುತ್ತಾ ಕೇಳಿದನು. ಅವಳು ಮನೆಯಲ್ಲೇ ಇರಬೇಕು ಅಲ್ವಾ, ಇಲ್ವಾ ಚಿಕ್ಕಪ್ಪ ಎಂದು ಕೇಳಿದಳು ಮುಗ್ಧಳಾಗಿ. ನಿನ್ನ ಫ್ರೆಂಡ್ ಬಗ್ಗೆ ನಿನಗೆ ಎಲ್ಲ ಗೊತ್ತು ಅಂತ ನನಗೆ ಗೊತ್ತು ಸುಮಿತ್ರಾ, ಅವಳು ಆ ಕೃಷ್ಣ ಪ್ರಸಾದ್ ಜೊತೆ ಸುತ್ತಾಡುತ್ತಿದ್ದಾಳೆ ಅಲ್ವಾ? ನಿಜ ಹೇಳು. ಅಂದರೆ ಅದು ಹೌದು ಚಿಕ್ಕಪ್ಪ, ನಾನು ಎಷ್ಟೋ ಹೇಳಿದೆ, ಮನೆಯಲ್ಲಿ ಗೊತ್ತಾದರೆ ಜಗಳಗಳು ಆಗುತ್ತವೆ. ನಿಮ್ಮವರು ನಿಮ್ಮ ಭಾವನೆಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರೆ. ನಾಲ್ಕು ಜನಕ್ಕೆ ಒಳ್ಳೆಯದು ಮಾಡುವ ದೊಡ್ಡ ವ್ಯಕ್ತಿ ನಿಮ್ಮ ತಂದೆ. ಆತನ ಮಗಳೇ ಈ ರೀತಿ ಪ್ರೀತಿ ಪ್ರೇಮ ಅಂತ ಸುತ್ತಾಡಿದರೆ ಅವರ ಗೌರವ ಮರ್ಯಾದೆ ಏನಾಗಬೇಕು ಅಂತ ಹೇಳಿದೆ. ಆದರೆ ಅವಳು ನನ್ನ ಮಾತು ಹಿಡಿಸಿಕೊಳ್ಳುತ್ತಿಲ್ಲ ಚಿಕ್ಕಪ್ಪ. ನಮ್ಮ ತಂದೆ ತಾಯಿಗಿಂತಲೂ ಕೃಷ್ಣ ಪ್ರಸಾದ್ನೇ ನನಗೆ ಜಾಸ್ತಿ. ನಾವು ಓಡಿ ಹೋಗಿ ಮದುವೆ ಮಾಡಿಕೊಳ್ಳುತ್ತೇವೆ. ಅವರ ಗೌರವ ಮರ್ಯಾದೆಗಳ ಬಗ್ಗೆ ನನಗೆ ಬೇಕಾಗಿಲ್ಲ ಎಂದು ಹೇಳುತ್ತಿದ್ದಾಳೆ ಎಂದು ಹೇಳಿದ ತಕ್ಷಣ ಗೌರಿ ತಂದೆಯ ಮುಖ ಕೋಪದಿಂದ ಕೆಂಪಾಗಿ ಹಲ್ಲುಗಳನ್ನು ಕಟಕಟ ಎಂದು ಕಡೆದನು. ಆತನ ಮುಖದಲ್ಲಿನ ಭಾವನೆಗಳನ್ನು ಗಮನಿಸಿದ ಸುಮಿತ್ರಾ ಒಳಗೊಳಗೆ ಸಂತೋಷದಿಂದ ಫೀಲ್ ಆಗುತ್ತಾ, ಕೃಷ್ಣ ಪ್ರಸಾದ್ ಒಳ್ಳೆಯವನೇ ಚಿಕ್ಕಪ್ಪ. ಗೌರಿ ಗೊತ್ತೋ ಗೊತ್ತಿಲ್ಲದೋ ಏನೋ ಹುಚ್ಚು ಕೆಲಸ ಮಾಡಿದ್ದಾಳೆ. ಅವಳ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಿ ಎಂದು ಸುಮಿತ್ರಾ ಹೇಳುವಷ್ಟರಲ್ಲೇ ಅದು ನಡೆಯುವ ಕೆಲಸವಲ್ಲ. ಅವಳ ಮದುವೆ ನನ್ನ ಸೋದರಳಿಯನ ಜೊತೆನೇ, ಈ ಪ್ರೀತಿ ಗ್ರೀತಿ ಏನೂ ನಡೆಯುವುದಿಲ್ಲ ಎಂದು ಕೋಪದಿಂದ ಕಿರ್ಚಿದನು ಗೌರಿಯ ತಂದೆ. ಸುಮಿತ್ರಾ ಅಮ್ಮಯ್ಯ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಅವಳನ್ನು ಏನೂ ಅನ್ಬೇಡಿ ಚಿಕ್ಕಪ್ಪ, ನಿಧಾನವಾಗಿ ಬುದ್ಧಿ ಹೇಳಿ ಎಂದು ದುಃಖ ನಟಿಸುತ್ತಾ ಅಲ್ಲಿಂದ ಹೊರಟು ಹೋದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.